ದಾರ ಬಿಚ್ಚಿ. ಯಾವಾಗ ತೆಗೆಯೋದು? ಯಾವಾಗ ಸರ್ ತೆಗೆಯೋದು?
ಈಗ ನಾನು ತುಂಬ ಎರಡನೇ ಕಳೆದು ಬಿದ್ದಲ್ಲ ಮಸೀದಿ. ನೇತ್ರ, ಚಾಕ್ ಕೊಡವ ಸ್ವಲ್ಪ ಚಾಕ್ ಕುಯ್ಬಾರ್ದು, ತೆಗಿಬೇಡಿ. ಕೊಟ್ಟ. ಪೂರ್ತಿ ತೆಗಿಬಿಡ್ಲಿ ಅಣ್ಣ.
ಹ್ಞೂ, ತೆಗೀರಿ.
ಆಮೇಲೆ ಒಂದೊಂದು ಸಿಂಗಲ್ ಸಿಂಗಲ್ ಪೀಸ್ ತೋರಿಸು.
ತೋರಿಸಿ. ದೀಪ ಎಣ್ಣೆ ಕೊಡವ.
ಕೈ ತಟ್ಟೆ ಸುಡುತ್ತೆ. ಲೇಕು ಹುಷಾರು. ಲೇಕು ಲೇಕು.
ಹೇಳಿ, ರಾಮನಾಮ ಸ್ಮರಣೆ ಮಾಡಿ.
ಮಾಡಿ.
ಜೈ ಶ್ರೀರಾಮ.
ಶ್ರೀರಾಮ್ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ್ ಶ್ರೀರಾಮ್ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ್ ಜಯ ರಾಮ ಜಯ ಜಯ ರಾಮ.
ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್,
ಶ್ರೀರಾಮ್ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ್ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ್ ಜಯ ರಾಮ.
ಜೈ ಶ್ರೀರಾಮ್ ಚಂದ್ರ ಮಹಾರಾಜ್ ಕೆ ಜೈ, ಶ್ರೀರಾಮಚಂದ್ರ ಮಹಾರಾಜ್ ಕೆ
ಬರಲಿ ಇನ್ನೊಂದು ಸರಿ.
ಜೈ ಶ್ರೀರಾಮಚಂದ್ರ ಮಹಾರಾಜ್ ಕೆ ಜೈ, ಶ್ರೀರಾಮಚಂದ್ರ ಮಹಾರಾಜ್ ಕೆ ಜೈ, ಶ್ರೀರಾಮಚಂದ್ರ ಮಹಾರಾಜ್ ಕೆ ಅಯೋಧ್ಯ ಶ್ರೀರಾಮ್ ಕೆ ಅಯೋಧ್ಯ ಶ್ರೀರಾಮ್.
के अयोध्या श्री राम के, सीता माता के, सीता माता के।
ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಇಡೀ ದೇಶಾದ್ಯಂತ ಏನು ಸಂಭ್ರಮ ಮನೆ ಮಾಡಿರುವಂಥದ್ದು. ನಾನೀಗ ತುಮಕೂರಿನ ಒಂದು ಕರಸೇವಕರ ಮನೆಯಲ್ಲಿದ್ದೀನಿ. ಈ ಒಂದು ಕರಸೇವಕರು ಏನು 30 ವರ್ಷಗಳ ಹಿಂದೆ ಅಂದರೆ 92ರಲ್ಲಿ ಅಯೋಧ್ಯೆಗೆ ಹೋಗಿದ್ರು. ಅಲ್ಲಿ ಏನು ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿ ಏನು ಶ್ರೀರಾಮನ ಗದ್ದುಗೆಯನ್ನು ಏನು ಕಂಡಂತಹ ಕರಸೇವಕರು ಅವರು ಅಲ್ಲಿ ಮೂಲ ಗದ್ದುಗೆಯಲ್ಲಿ 4 ಇಟಂಗಿಯನ್ನು ಕೂಡ ತೆಗೆದುಕೊಂಡು ಬಂದು ಅವರು ತಮ್ಮ ಮನೆಯಲ್ಲಿ ಪೂಜೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ನಾನೀಗ ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಅವರ ಮನೆಯಲ್ಲಿ ಈ ಒಂದು 4 ಇಟ್ಟಿಗೆಯನ್ನು ಇಟ್ಟು ಪೂಜೆಯನ್ನು ಕೂಡ ಪ್ರತಿದಿನವೂ ಕೂಡ ಮಾಡ್ತಾ ಇರುವಂಥದ್ದು. ಹೀಗೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಸಾಕಷ್ಟು ಏನು ಸಂತಸ ಖುಷಿ ಕೂಡ ಹೆಚ್ಚಾಗಿದೆ ಅನ್ನುವಂಥ ಮಾತನ್ನ ಕೂಡ ಅವರು ಹೇಳ್ತಾ ಇದ್ದಾರೆ. ಈಗ ನೋಡ್ತಾ ಇರ್ಬೋದು ನೀವು ದೃಶ್ಯಗಳಲ್ಲಿ 4 ಇಟ್ಟಿಗೆ ಏನು ಮೂಲ ರಾಮನ ಮಂದಿರದಲ್ಲಿ ಇದ್ದಂಥ ಏನು 4 ಇಟ್ಟಿಗೆಯನ್ನ ಕರಸೇವಕರು 92ನೇ ಇಸ್ವಿಯಲ್ಲಿ ಅಲ್ಲಿ ಹೋಗಿ ಏನು ಹೋರಾಟವನ್ನ ನಡೆಸಿದಂಥ ಸಂದರ್ಭದಲ್ಲಿ ಅಲ್ಲಿ ಸಿಕ್ಕಂತಹ 4 ಇಟ್ಟಿಗೆಯನ್ನ ಏನು ರೈಲಿನ ಮೇಲೆ ತೆಗೆದುಕೊಂಡು ಬಂದು ಅಲ್ಲಿಂದ ತಮ್ಮ ಮನೆಯಲ್ಲಿ ಇಟ್ಟು ಆ 4 ಇಟ್ಟಿಗೆಯನ್ನ ಪ್ರತಿನಿತ್ಯವೂ ಕೂಡ ಪೂಜೆಯನ್ನ ಕೂಡ ಮಾಡ್ತಾ ಇರುವಂಥದ್ದು. ನಾನೀಗ ಈ ಶಿವಣ್ಣ ಏನು ಕರಸೇವಕರಾಗಿರುವಂತಹ ಶಿವಣ್ಣ ಅವರನ್ನ ಮಾತಾಡಿಸುವಂತ ಕೆಲಸವನ್ನ ಕೂಡ ಮಾಡ್ತೀನಿ. ಸರ್ ನಮಸ್ತೆ, ನೀವು ಅಯೋಧ್ಯೆಯಿಂದ 4 ಇಟ್ಟಿಗೆಯನ್ನ ತಂದು ಮನೇಲಿ ಪೂಜೆ ಮಾಡ್ತಾ ಇದ್ದೀರಿ, ಆ ಥರ ನಿಮಗೆ ಅವತ್ತು ಯಾಕೆ ಅನಿಸ್ತು ಅಂತ?
ಅನಿಸುತ್ತು ಅಂದರೆ ನಾವಲ್ಲಿ ಶ್ರೀರಾಮ ದೇವಸ್ಥಾನಕ್ಕೆ ನಾವು ಹೋಗಿದ್ವಲ್ಲ ಕರಸೇವೆಗೆ, ಅಲ್ಲಿ ಎಲ್ಲ ಇದಾಯ್ತು, ಡೊಮೇಷನ್ ಆಯ್ತಲ್ಲ, ಮೇಲ್ಗಡೆದು ಡೊಮೇಷನ್ ಆಗಿದ್ದು ಮಸೀದಿ ಥರ ಇತ್ತು. ಅದನ್ನು ಒಂದು ಸೈಡೆಲ್ಲ ಹಾಕ್ಬಿಟ್ರು ಕರಸೇವರು. ಕೆಳಗಡೆ ನಮ್ಮ ರಾಮ ಮಂದಿರದ ದೇವಸ್ಥಾನ ಇತ್ತಲ್ಲ ಗರ್ಭಗುಡಿ, ಅದರಲ್ಲಿ 4 ಇಟ್ಟಿಗೆ ನೋಡಿಬಿಟ್ಟು ಶ್ರೀರಾಮನ ಪಾದಿಕೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಎತ್ಕೊಂಡು ಬಂದೆ.
ಶಿವಣ್ಣ ಅವರ ಧರ್ಮಪತ್ನಿ ಕೂಡ ಇದ್ದಾರೆ. ಕಳೆದ 30 ವರ್ಷದಿಂದ ಕೂಡ ಈ ಇಟ್ಟಿಗೆಯನ್ನ ಅವರು ಮನೆಯಲ್ಲಿ ಪೂಜಿಸ್ತಾ ಬರ್ತಾ ಇದ್ದಾರೆ. ಮೇಡಮ್ ನಮಸ್ತೆ, ನಿಮಗೆ ಯಜಮಾನರು ಈ ಥರ 4 ಇಟ್ಟಿಗೆಯನ್ನು ತಂದಾಗ ಹೇಗೆ ಅನಿಸ್ತು? ನಂತರ ಈಗ ಪೂಜೆ ಮಾಡ್ತಾ ಇದ್ರಿ, ಹೇಗೆ ಅನಿಸ್ತು?
ನಮಗೆ ತಂದಾಗ ಯಾಕನ ತಂದರೋ ಇಷ್ಟೊಂದು ಕಷ್ಟಪಟ್ಕೊಂಡು ಅಂದ್ಕೊಂಡಿದ್ವು. ತಂದಮೇಲೆ ಪೂಜೆ ಮಾಡ್ತಾಯಿದ್ದೀವಿ, ನಮ್ಗೆ ಒಳ್ಳೆಯದಾಗೈತೆ. ಶ್ರೀರಾಮನ್ನ ಅಲ್ಲಿ ಅಯೋಧ್ಯೆ ರಾಮನ್ನ ಇಲ್ಲೇ ಕಾಣ್ತಾಯಿದ್ದೀವಿ.
ಓಕೆ, ತುಂಬ ಖುಷಿಯಾಗಿದೆ.
ತುಂಬ ಖುಷಿಯಾಗೈತೆ.
ಪ್ರತಿನಿತ್ಯನೂ ಪೂಜೆ ಮಾಡ್ತೀರಾ?
ಶನಿವಾರ ಶ್ರೀರಾಮನವಮಿಲಿ ಮಾಡ್ತೀವಿ.
ಶಿವಣ್ಣವರ ಮಕ್ಕಳು ಅದೇ ರೀತಿಯಾಗಿ ಸೊಸೆಯರು ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಏನು ತಂದೆಯವರು ಕರಸೇವಕರಾಗಿ ಹೋಗಿ 4 ಇಟ್ಟಿಗೆಯನ್ನು ಕೂಡ ಆ ಒಂದು ಸವಿ ನೆನಪಿಗಾಗಿ ತಂದು ಪೂಜೆ ಮಾಡ್ತಿದ್ದಾರೆ, ಹೇಗೆ ಅನಿಸ್ತಿದೆ ನಿಮ್ಮ ಮನೆಯಲ್ಲಿ? ಅದರ ನಂತರ ಯಾವ ಥರ ಬೆಳವಣಿಗೆ ಆಗಿದೆ?
ಸರ್, ತುಂಬ ಖುಷಿ ಆಗ್ತಿದೆ. ಇವತ್ತು ಒಳ್ಳೆಯದಾಗಿದೆ. ಇಟ್ಟಿಗೆ ತಂದಮೇಲೆ ಒಳ್ಳೆಯದಾಗಿದೆ. ನಮ್ಮ ತಂದೆಯವರು ಕರಸೇವಕರು ಅನ್ನೋದಕ್ಕೆ ತುಂಬ ಹೆಮ್ಮೆ ಇದೆ ನಮಗೆ. ಹಾಗಾಗಿ ಇವಾಗ ರಾಮನವಮಿ, ರಾಮ ದೇವಸ್ಥಾನ ಓಪನ್ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ.
ಈಗ
ಸರ್, ನನ್ನ ಹೆಸರು ಮೋಹನ್ ಕುಮಾರ್ ಅಂತ. ನಾನು ಇಟ್ಟಿಗೆ ತಂದಿರೋ ನಮಗೆ ತುಂಬ ಸಂತೋಷ ಆಗಿದೆ. ನಾವು ಪಾದಯಾತ್ರೆ ಹೋಗ್ತಾ ಇರ್ತೀವಿ. ಪಾದಯಾತ್ರೆ ಹೋಗ್ಬೇಕಾದ್ರೆ ನಾವು ಅದನ್ನು ನಮಸ್ಕಾರ ಮಾಡ್ಕೊಂಡು ಏನೋ ಒಂದು ಶಕ್ತಿ ಬಂದಂಗೆ ಆಗುತ್ತೆ. ನಾವು ಧರ್ಮಸ್ಥಳ, ಮಂತ್ರಾಲಯ, ತಿರುಪತಿ ಈ ಥರ ಪಾದಯಾತ್ರೆ ಮಾಡ್ತಾ ಇರ್ತೀವಿ. ವರ್ಷಕ್ಕೆ ಒಂದು 2 ಸರಿ 3 ಸರಿ. ನಮಗೆ ಏನೋ ಒಂಥರ ಹುಮ್ಮಸ್ಸು, ಒಂದು ಚೈತನ್ಯ ತುಂಬುತ್ತೆ.
ರೋಮಾಂಚನ ಆಗುತ್ತೆ ಏನೋ ಒಂಥರ. ನಾವು ನಡಿಬೇಕಾದ್ರೆ ಅದನ್ನು ನೆನೆಸ್ಕೊಂಡು ರಾಮ ರಾಮ ಅಂದ್ಕೊಂಡು ಹೋಗ್ತಾ ಇದ್ದರೆ ಏನೋ ರಾಮನೇ ನಮ್ಮ ಜೊತೆ ಇಟ್ಕೊಂಡು ಕೈ ನಡೆಸ್ಕೊಂಡು ಹೋಗ್ತಾ ಇದ್ದಾನೇನೋ ಅನ್ನಿಸುತ್ತೆ ನಮಗೆ.
ಸರ್, ನಾವು ರಘುವಂಶಸ್ಥರು. ನಮಗೆ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಿರೋದು ತುಂಬ ಖುಷಿ ಇದೆ. 1992ರಲ್ಲಿ ನಮ್ಮ ಅವ್ವ ಬಾಬ್ರಿ ಮಸೀದಿ ಧ್ವಂಸ ಆದಾಗ ಹೋಗಿರ್ತಾರೆ. ಅಲ್ಲಿ ಮೂಲ ಶ್ರೀರಾಮನ ದೇವಸ್ಥಾನ ಇರುತ್ತೆ, ಅಲ್ಲಿಂದ ತಂದಿರೋ ಇಟ್ಟಿಗೆ ಅದು. ಅದು ತುಂಬ ಪಾಸಿಟಿವ್ ಅನಿಸುತ್ತೆ ನಮಗೆ. ತುಂಬ ಭಕ್ತಿ ಇದೆ ಶ್ರೀರಾಮಂದೇ ಮೂಲ ದೇವಸ್ಥಾನದ ಇಟ್ಟಿಗೆ ಆಗಿರೋದ್ರಿಂದ ಅದು ನಮಗೆ ತುಂಬ ಸಂತೋಷ ಅನಿಸುತ್ತೆ. ನಾವು ಪ್ರತಿ ಶನಿವಾರ ಮತ್ತು ರಾಮನವಮಿ ದಿನ ಪೂಜೆ ಮಾಡ್ತೀವಿ. ಅದಕ್ಕೆ ನಮಗೆ ಒಳ್ಳೆಯದಾಗಿದೆ ಸರ್.
ಮತ್ತೆ ಇವತ್ತು ಏನು ನಾಳೆ ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹ ಕೂಡ ಏನು ಪ್ರಾಣ ಪ್ರತಿಷ್ಠಾಪನೆ ಆಗ್ಲಿಕ್ಕಿರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಇಲ್ಲಿನ ಏನು ಶಿವಣ್ಣವರ ಮೊಮ್ಮಗಳು ಪ್ರತಿನಿತ್ಯ ಕೂಡ ಜೈ ಶ್ರೀರಾಮ್ ಅನ್ನುವಂಥ ಏನು ಜಪವನ್ನು ಕೂಡ ಪ್ರತಿದಿನ ಏನು ತಮ್ಮ ಪುಸ್ತಕದಲ್ಲಿ ಈ ರೀತಿಯಾಗಿ ಬರೆಯುವ ಮೂಲಕ ಏನು ಜಪವನ್ನು ಕೂಡ 108 ಸಾರಿ ಏನು ಬರೆದು ತಮ್ಮ ಪುಸ್ತಕದಲ್ಲಿ ಬರೆದು ಜಪವನ್ನು ಕೂಡ ಏನು ಶಿವಣ್ಣವರ ಮೊಮ್ಮಗಳು ಕೂಡ ಮಾಡ್ತಾ ಇರುವಂಥದ್ದು. ಇದೇ ರೀತಿಯಾಗಿ ಏನು ಈ ಶಿವಣ್ಣ ಅವರ ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಅಯೋಧ್ಯೆಯ ಮೂಲಗದ್ದುಗೆ ಏನಿದೆ ಆ ಮೂಲಗದ್ದುಗೆಯ 4 ಇಟ್ಟಿಗೆಯನ್ನು ದೇವಸ್ಥಾನದಲ್ಲಿಟ್ಟು ಪೂಜೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ತಮ್ಮ ಮನೆಯಲ್ಲಿ ಸಾಕಷ್ಟು ಏನು ಖುಷಿಯ ಬುಗ್ಗೆ ಚಿಮ್ಮಿದೆ, ತಮಗೆ ಸಾಕಷ್ಟು ಒಳ್ಳೆಯದಾಗಿದೆ ಅನ್ನುವಂಥ ಅಭಿಪ್ರಾಯವನ್ನು ಕೂಡ ಕುಟುಂಬಸ್ಥರು ಹೊರಹಾಕ್ತಾ ಇರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮಧು ಜೊತೆ ಹರ್ಷ ಸಿರ್ಸಿ, Vistara News, ತುಮಕೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.